ಪಾಪ ಹೊಸ ಕೈ ವಾಸಿ ಆತೋ ಹೆಂಗೋ. ಪಾಪ ರಾತ್ರಿ ಎಲ್ಲ ಉರಿ ಉರಿ ಅಂತ ಅಂತಿದ್ಲು. ಹಾ, ಕೈ ಬೇರೆ ಊದ್ಕೊಂಡಿತ್ತು, ಅದೇನು ಸರಿ ಹೋತೋ ಹೆಂಗೋ. ಹಾ, ಎಲ್ಲೂ ಕಾಮಕ್ಕಿಲ್ಲ, ಯೋನ ಬದುಕ ಬಾಳ ಮಾಡ್ತಾವಳೆ. ಹಾ, ಯೋಟ್ ಹೇಳಿರು ಕೇಳಲ್ಲ ನೋಡು, ಈ ಕೈಯೆಲ್ಲ ಸುಟ್ಕೊಂಡವಳೆ. ಆದ್ರೂ ಎಲ್ಲ ನಮ್ಮಂತ ಕುಕ್ಕಮ್ಮ ನಂಬಕ್ಕಿಲ್ಲ. ಹಾ, ಹುಡುಕಿ ಒಂದು ಅಡಿಕೆ ಆ ಬದುಕು ಮಾಡೋಣ ಈ ಬದುಕು ಮಾಡೋಣ ಅಂತ ಮಾಡ್ತಾನೆ ಇರ್ತಾಳೆ. ಈ ಹುಡುಗಿಗೆ ಯೋಟ್ ಹೇಳಿರು ನಾವು ಹೇಳಿದ ಮಾತು ಅಂತ ಕೇಳಲ್ಲ, ಸುಮ್ಮನೆ ಹುಡುಕಿ ಅಂತ ಅಡಿಕೆ ಬದುಕು ಮಾಡ್ತಿರ್ತೈತಿ. ಅಯ್ಯೋ ದೇವ್ರಿ. ಅತ್ತೆ ಅತ್ತೆ ಅತ್ತೆ, ಎಲ್ಲಿದ್ದೀರಾ ಅತ್ತೆ? ನಾನು ಕೂಗ್ತಾ ಇರೋದು ಕೇಳಿಸ್ತಾ ಐತೆ. ಯಾಕಮ್ಮ ರಚ್ಚು, ಇಲ್ಲೇ ಇದ್ದೀನಿ ಬಾ. ಹ್ಞೂ, ಏನು ಇಸ್ಸಿಯಾ ಬಾ ಇಲ್ಲಿ, ಇಲ್ಲೇ ಇದ್ದೀನಿ. ಓ, ಇಲ್ಲಿದ್ದೀರಾ ಅತ್ತೆ? ಹ್ಞೂ, ನಿಮ್ಮನ್ನ ಏನೋ ಕೇಳ್ಬೇಕಾಯ್ತು, ಅದಕ್ಕೆ ಮನೆಯೆಲ್ಲ ಹುಡುಕ್ತೆ. ಹ್ಞೂ, ಏನೋ ಕೇಳ್ಬೇಕಿತ್ತು ಕಣತ್ತೆ. ಏನಮ್ಮ ರಚ್ಚು, ಯಾಕೆ ಏನನ್ನ ಬೇಕಿತ್ತೆ? ಹ್ಞೂ, ಏನು ಇಸ್ಸಿಯ? ಏನಿಲ್ಲ ಕಣತೆ, ಮತ್ತೀಗ ಹೊಸ ಬಗ್ಗೆ ನಾನು ನಿಮ್ ತಗ ಮಾತಾಡ್ಬೇಕಿತ್ತು. ಅಲ್ಲ, ಮದುವೆಗೆ ಅಂತ ಬಂದಳು, ಮದುವೆ ಮುಗಿಸ್ಕೊಂಡು ಹೋಗ್ಬೇಕು ತಾನೆ, ಇಲ್ಲೇ ಜಾಂಡ ಉಡ್ಬಿಟ್ಟವಳಲ್ಲ. ಹ್ಞೂ, ಹೆಂಗೋ ಟೈಮ್ ಟೈಮಿಗೆ ಊಟ ತಿಂಡಿ ಎಲ್ಲ ಬೀಳ್ತೈತೆ, ಚೆನ್ನಾಗಿ ನೋಡ್ಕೊಂತಾರೆ ಅಂತ ಇಲ್ಲೇ ಜಾಂಡ ಉಡಿಯೋಳಲ್ಲ. ಅಲ್ಲ, ಅವ್ರ ಮನೆಗೆ ಇವಳಿಗೋಸ್ಕರ ಕಾಯ್ತಿರ್ತಾರೆ, ಹೋಗ್ಬೇಕು ಅಂಬೋದು ಜ್ಞಾನ ಮತ್ತೆ ಬೇಡವೆ? ಅಲ್ಲ, ಯಾಕಿಲ್ಲ ಉಳ್ಕೊಂಡವಳ ಅವಳು ಹೊಸು? ಅಲ್ಲ ಕಣಮ್ಮ ರಚ್ಚು, ಹೊಸು ಎಲ್ಲಿಗೆ ಹೋಗ್ಬೇಕು? ಅವಳು ಎಲ್ಲೂ ಹೋಗಕ್ಕಿಲ್ಲ, ಇಲ್ಲೇ ಇರ್ತಾಳೆ. ಅವಳು ಯಾಕಮ್ಮ ಎಲ್ಗನ ಹೋಗ್ಬೇಕು? ಅಲ್ಲ ಕಣತೆ, ನಮ್ಮ ಮದುವೆಗೆ ಅಂತ ಬಂದಳು, ಇಲ್ಲೇ ಜಾಂಡ ಉಡ್ಬಿಟ್ಟವಳಲ್ಲ. ಮತ್ತೀಗ ಅವ್ರ ಮನೆ ಯಾವುದು? ಅಲ್ಲ, ಇಲ್ಲ ಯಾಕೆ ಇದ್ದಾಳೆ? ಯಾರು ಅವಳು? ಯಾ ನಾನು ನಿನ್ನ ಮತ್ತೀಗ ಕೃಷ್ಣ ಕೇಳಿದ್ರೆ ನಮಗೆ ತುಂಬಾ ಬೇಕಾದವ್ರು ಬೇಕಾದವ್ರು ಅಂತ ಹೇಳ್ತೀರ. ಅವಳು ಯಾರು ಏನು ಎತ್ತ ಏನಾಗ್ಬೇಕು ನಿಮ್ಗೆ ಅಂತ ಕೇಳಿದ್ರೆ ಇಬ್ರು ಹೇಳಕ್ಕಿಲ್ಲ. ಇವತ್ತು ನನ್ಗೆ ಅದೆಲ್ಲ ಗೊತ್ತಿಲ್ಲ, ನೀವು ಹೇಳಿರೇ ಸರಿ, ನಾನೇನಿಲ್ಲ ಸುಮ್ಕಿರಲ್ಲ. ಹ್ಮ್, ಅಲ್ಲ, ಅವಳು ಏನಾಗ್ಬೇಕು ನಿಮ್ಗೆ? ಹಾ, ಯಾಕೆ ಅವಳನ್ನ ಆ ಪಾಟಿ ತಾಯಿ ಮೆಕ್ಕಿಗೆ ಮೆರೆಸ್ತೀರಾ? ನೋಡಮ್ಮ ರಚ್ಚು, ಅವಳು ಈ ಮನೆ ಮಗಳಿದ್ದಂಗೆ, ಅವಳು ಎಲ್ಲಿಗೂ ಹೋಗಕ್ಕಿಲ್ಲ, ಇಲ್ಲೇ ಇರ್ತಾಳೆ. ಅಲ್ಲದೆ ಅವಳೆ ನಿಮ್ಮ ಹೊಟ್ಟೆ ಗುಟ್ಟೆ ಅವಳೆ ಮನೆ ಮಗಳು ಮನೆ ಮಗಳು ಅಂತ ಹೇಳ್ತೀರಾ? ಹಾ, ಅದು ಅವಳು ಕೃಷ್ಣ ಜೊತೆಗೆ ಇರೋದು ನೋಡಿದ್ರೆ ನನಗೆ ಮುಯ್ಯಾಗ ಉರಿತೈತಿ. ಅದೇ ಅವಳೆ ಗೊಮ್ಮ ಕಂಟ್ರುಸೋರೆ ನಮಗೆ ಯಾವಾಗ್ಲೂ ಕೃಷ್ಣ ಅಂಟಿಸ್ಕೊಂಡೇ ಇರ್ತಾಳೆ. ನನ್ಗೆ ಅದನ್ನೆಲ್ಲ ನೋಡಿದ್ರೆ ಮುಯ್ಯೆಲ್ಲ ಉರಿತೈತಿ. ಅಷ್ಟಕ್ಕೂ ಅವಳು ಯಾರು ಏನು ಎತ್ತ ಅಂತ ನನ್ಗೆ ಇವತ್ತು ಗೊತ್ತಾಗ್ಲೇಬೇಕು ಕಣತೆ. ನೋಡಮ್ಮ ರಚ್ಚು, ಎಲ್ಲಾರು ಹೊಸ ಮನ್ಸಿಗೆ ನೋವು ಮಾಡ್ತಾರೆ. ಆ ಜನಗಳೆಲ್ಲ ಅವಳು ಅನಾಥೆ ಅನಾಥೆ ಅಂತ ಹೇಳ್ತಿರ್ತಾರೆ. ಆದ್ರೆ ನಾನಿವತ್ತು ನೀನು ನನ್ನ ಸೊಸೆ ಅಂತ ಹೇಳ್ತಾ ಇದ್ದೀನಿ ಕೇಳು, ಅವಳು ಅನಾಥೆ ಅಲ್ಲ, ನನ್ನ ಮಗಳಿದ್ದಂಗೆ. ಹಾ, ನಾನು ಮತ್ತೀಗ ಒಂದ್ಸತಿ ಏನಾತ್ ಗೊತ್ತೇನಮ್ಮ, ನಾನು ಮತ್ತೀಗ ಕೃಷ್ಣ ಬರ್ತಾ ಇದ್ವಿ. ಅವಾಗ ರೋಡಗೆ ಒಂದು ಹಾವು ಮನೆ ಕಿಂಡಿತ್ತು, ನಾನು ನೋಡ್ಲಿಲ್ಲ. ಕೃಷ್ಣ ನಾನು ಮಾತಾಡ್ಕೊಂಡ್ ಬತ್ತಿದ್ವಿ, ಇನ್ನೇನು ಹಾವು ತುಳಿಬೇಕು ಅನ್ಬೇಕಾರೆ ಅವಳು ಹೊಸು ಬಂದ್ಬಿಟ್ಲು, ನಮ್ಮನ್ನು ನೂಕಿಳು. ಆ ನೂಕಿ ಶಬ್ದಕ್ಕೆ ಹಾವೆದ್ದು ಅವಳು ಕಾಲಿಗೆ ಕೊಡ್ದ್ಬಿಡ್ತು. ನಾ ನಮಗೆ ಭಯ ಆಯ್ತು, ಅಲ್ಲ ಯಾರೋ ಏನೋ ಈ ಹುಡುಗಿಗೆ ಹಾವು ಕಡಿತಲ್ಲಪ್ಪ ಅಂತೇಳಿ ತಿರ್ಗಾ ನಾನು ಮತ್ತೆ ಕೃಷು ಅವಳನ್ನ ಆಸ್ಪತ್ರೆ ಕರ್ಕೊಂಡೋಗಿ ಸೇರ್ಸಿವಿ. ಆವಾಗಲೇ ಗೊತ್ತಾಗಿದ್ದು ಅವಳ ಅನಾಥೆ ಅಂತನ. ತಿರ್ಗಾ ಯಾರವಪ್ಪ ಅವಳನ್ನ ಅದೆಲ್ಲ ಕಸದ ತೊಟ್ಟೆಗೆ ತಕೊಂಬಂದು ಸಾಕಿದ್ದೀನಿ ಅಂತ ಹೇಳಿದ್ನಂತೆ. ಅವನ ಮನೆಗೆ ಹೋಗಿ ಇವಳನ್ನ ನಾವು ಕರ್ಕೊಂಬಂದ್ವಿ ಕಣಮ್ಮ ರೊಚ್ಚು. ಅದಲ್ದಲೇನ ಇವಳು ಬಂದ್ಮೇಲೆ ನಮಗೆ ಬೋಲ್ ಒಳ್ಳೇದಾಗೈತಿ. ಆ ನಾವು ಯಾತದನ ಮುಟ್ಲಿ, ಆ ಬಂಗಾರ ಬಂಗಾರ ಆಗೈತಿ. ಮೊದಲು ನಾವು ತಿಂಬಕ್ಕೂ ಗೊತ್ತಿರ್ಲಿಲ್ಲ, ಉಂಬಕ್ಕೂ ಗೊತ್ತಿರ್ಲಿಲ್ಲ. ಆ ಬುಕೂಲಿ ನಾಲಿ ಮಾಡಿ ಒಕ್ಲತನ ಮಾಡ್ತಿದ್ವಿ. ಈಗ ನೋಡು ಕ ನಮ್ಗೆ ಹೆಂಗಿದೀವಿ ನೋಡು. ಆ ಹೊಸು ಬಂದ್ಮೇಲೆ ನಮ್ಗೆ ಇಷ್ಟೊಂದೆಲ್ಲ ಅಷ್ಟೈಶ್ವರ್ಯ ಬಂದಿದ್ದು. ಹ್ಞೂ, ಅದಕ್ಕೆ ನಾವು ಅವಳನ್ನ ಮಹಾಲಕ್ಷ್ಮಿ ಮನೆ ಮಹಾಲಕ್ಷ್ಮಿ ಅಂತ ಅನ್ಕೊಂಡಿದೀವಿ. ಅದಲ್ದಲೇನ ಕೃಷ್ಣನು ಸಣ್ಣ ಹುಡುಗನಿಂದನೂ ಅವಳ ಜೊತೆಗೆ ಆಡ್ಕೊಂಡು ಬೆಳೆದವನಲ್ಲ, ಅದಕ್ಕೆ ಒಂದಿಷ್ಟು ಸೋಲ್ಗೆ ಸ್ಯಾನೆ. ಅದಕ್ಕೆ ನೀನೆಲ್ಲ ತಪ್ಪಾಗಿ ತಿಳ್ಕೊಬೇಡ ಕಣಮ್ಮ ರೊಚ್ಚು. ಅವ್ರಿಬ್ರು ಮಧ್ಯದಾಗ ಅಂಥದ್ದು ಏನೂ ಇಲ್ಲ ಕಣಮ್ಮ, ಅಣ್ಣ ತಂಗಿ ಬಾಂಧವ್ಯ ಅಷ್ಟೇ ಇರೋದು ಅವ್ರಿಬ್ರು ಮಧ್ಯದಾಗೆ. ನೀನು ತಪ್ಪು ತಪ್ಪಾಗಿ ಅರ್ಥ ಮಾಡ್ಕೋಬೇಡ ಕಣವ, ನಿಮ್ಮಿಬ್ರು ಸಂಸಾರನ ಚೆನ್ನಾಗಿ ನಡೆಸ್ಕೊಂಡು ಹೋಗ್ರಿ. ಅಲ್ಲ ಕಣತೆ, ಇಷ್ಟಕ್ಕೆ ಇಷ್ಟೊಂದು ಬಿಲ್ಡಪ್ ಕೊಡ್ಬೇಕಾ?
ಅಲ್ಲ, ಅವಳು ಆ ಥರ ಸಹಾಯ ಮಾಡಿಳಲ್ಲ, ಅವಳಿಗೊಂದು ದುಡ್ಡ ಕಾಸ ಕೊಟ್ಟಿದ್ರೆ ಮುಗ್ದೋಗ್ತಿತ್ತು. ಹಾಂ, ಅವಳೇನು ಮನೆ ಕರ್ಕೊಂಬಂದು ಇಕ್ಕಬೇಕಾಗಿತ್ತೆ. ಏನು ಹೇಳ್ತಾ ಇದೀಯಮ್ಮ ರೊಚ್ಚು? ಅವಳು ನನ್ನ ಮತ್ತೆ ನನ್ನ ಮಗನ ಜೀವನೇ ಕಾಪಾಡೋಳೆ ಅಂತ ದೇವತೆನ ಮನೆ ಕರ್ಕೊಂಬಂದ್ರೆ ಯಾಕಮ್ಮ ಹಿಂಗಂತ ಹೇಳ್ತೀಯ? ಅವಳು ಅದೇ ಅಲ್ದಲ್ದೆ ಹೇಳ್ತಾ ಇದ್ದೀನಿ. ಅವಳು ಮನೆಗೆ ಬಂದ್ಮೇಲೆ ನಾವು ಚೆನ್ನಾಗಾದ್ವಿ, ಬಡವರಾಗಿದ್ವಿ ಮುಂದಾಗೆ, ಈಗ ನೋಡಮ್ಮ ಎಂಥ ಚೆನ್ನಾಗಿದ್ದೀವಿ ಅಂತ ಹೇಳಿರು ಅವಳ ಬಗ್ಗೆ ಯಾಕಮ್ಮ ಇಷ್ಟೊಂದು ಬೇಜಾರು ಮಾಡ್ಕೊಂತೀಯ ನೀನು? ಅಯ್ಯೋ ಹೋಗ್ಲಿ ಬಿಡಿಯತ್ತೆ. ಮತ್ತೀಗ ನಿಮಗೂ ಮತ್ತೀಗ ಕೃಷ್ಣನು ಹೊಸು ಏನಾದರೂ ಬೈಕೊಂಡ್ರೆ ನಿಮ್ಗೆ ಎಲ್ಲೆಲ್ಲೂ ಸಿಟ್ಟು ಬತ್ತೈತಿ. ಸರಿ ಸರಿ, ನಾನು ಇನ್ನು ಹೋಗ್ತೀನಿ. ನಾನು ಹೊಸು ಯಾರು ಏನು ಎತ್ತ ಅಂತ ತಿಳ್ಕೊಬೇಕಾಗಿತ್ತು, ತಿಳ್ಕೊಂಡಿದ್ದಾತು, ನಾನು ಹೋಗ್ತೀನಿ. ನಿಮಗೆ ನನಗಿಂತ ಆ ಹೊಸು ಮೇಲನೆ ಸ್ಯಾನೆ ಪ್ರೀತಿ ಅಕ್ರೆ ಎಂಬ ಕಾಣ್ತೈತಿ. ಇರ್ಲಿ ಇರ್ಲಿ, ಏಸ್ ದಿನ ನೋಡು ತೋರಿಸ್ತೀರ ಪ್ರೀತಿ ಅಕ್ರೆ ಎಂಬದ ನಾನು ನೋಡ್ತೀನಿ. ಅಲ್ಲ, ಆ ಪಾಪದ ಹುಡುಗಿ ಮ್ಯಾಕೆ ಯಾಕೆ ಈ ಪಾಟಿಗೆ ಕೆಂಡ ಕರ್ತಾಳೆ ಈ ರೊಚ್ಚು? ಅಲ್ಲ, ಅವಳು ಏನು ಎತ್ತ ಅಂತನ ಒಂದಿಟ ಯೋಚನೆ ಮಾಡಿ ಅವಳು ನಡೆ ನುಡಿ ನೋಡಿ ಅರ್ಥ ಮಾಡ್ಕೊಂಡ್ರೆ ಗೊತ್ತಾಗ್ತೈತಿ. ಪಾಪ ಅವಳು ಹ್ಞೂ ಕೆಟ್ಟರ್ಗು ಕೆಟ್ಟದ್ದು ಬಯಸಲ್ಲ ಅಂತ ಒಳ್ಳೆ ಹುಡುಗಿ. ಆ ಹುಡುಗಿನ ಮಾತ್ರ ಎಲ್ಲಾರು ಗೋಳೈಕಂತ ತಿಂತಾರೆ. ಅಯ್ಯೋ ಭಗವಂತ, ಇನ್ನ ಈ ಅಡ್ಡ ಕಷ್ಟ ಅನುಭವಿಸ್ಬೇಕು ಆ ಹುಡುಗಿ ಏನ್ ಕತೆನೋ. ಅಂದಾಗೆ ಈ ವಿಷಯ ಎಲ್ಲ ನಾನು ಹೊಸುಗೆ ಹೇಳೋದು ಬೇಡ, ಹೊಸು ಬೇಜಾರು ಮಾಡ್ಕೊಂತಾಳೆ ನೋಡು. ಆಲೆ ರೊಚ್ಚು ನನ್ನ ಮೇಲೆ ಬೇಜಾರು ಮಾಡ್ಕೊಂಡಳೆ ಅಂತ ಗೊತ್ತಾದ್ರೆ ಹೊಸು ಮನಸ್ಸಿಗೆ ಭಾರಿ ಬೇಜಾರಾಗ್ತೈತಿ. ನಾನು ಹೊಸುತ್ತಾಗೆ ಏನು ಹೇಳೋದು ಬೇಡ. ಅಮ್ಮ, ನೀವು ಹೇಳ್ದಿದ್ರು ನೀವಿಬ್ರು ಮಾತಾಡಿದ ನಾನು ಕೇಳಿಸ್ಕೊಂಡಿದ್ದೀನಿ. ಆದ್ರೂ ನಾನೇನು ಬೇಜಾರು ಮಾಡ್ಕೊಂಬಕ್ಕಿಲ್ಲ. ಪಾಪ ರೊಚ್ಚುಗೆ ಇನ್ನು ಈಗ ಬಂದವಳಲ್ಲ, ನಾನು ಮತ್ತೀಗ ಕೃಷು ಚೆನ್ನಾಗಿರೋದು ನೋಡಿ ಒಂಥರ ಹೊಟ್ಟೆ ಉರಿತೈತೆ. ನನ್ನ ಬಗ್ಗೆ ಮತ್ತಿಗೆ ಕೃಷಿ ಬಗ್ಗೆ ಗೊತ್ತಾದ್ಮೇಲೆ ಅವಳು ಚೆನ್ನಾಗಿರ್ತಾಳೆ. ಹ್ಞೂ ದೇವ್ರೇ, ಕೃಷಿ ಮತ್ತೀಗ ರೊಚ್ಚು ಚೆನ್ನಾಗಿದ್ರೆ ಅಷ್ಟೇ ಸಾಕಪ್ಪ. ಹ್ಞೂ ಈ ಮನೆ ಯಾವಾಗಲೂ ಖುಷಿಯಾಗಿ ನಗ್ನಗ್ತಾ ಇದ್ರೆ ಅಷ್ಟೇ ಸಾಕು. ಅನಾಥೆ ಆಗಿದ್ದು ನನ್ನ ಬಾಳಿಗೆ ಬಾ ಬೆಳಕು ನೀಡಿದ ಮನೆ ಇದು. ಈ ಮನೆ ಯಾವಾಗಲೂ ಸಂತಸವಾಗಿರ್ಬೇಕು ಅಂತ ಬಯಸೋದು ನನ್ನ ಕರ್ತವ್ಯ. ಸರಿ ಸರಿ, ಅಮ್ಮಗೆ ತಲೆ ನೋಯ್ತೈತೆ ಅಂತ ಹೇಳಿರು. ಒಂದಿಟ ಕಾಪಿ ಕಾಸ್ಕೊಂಬಂದು ಕೊಡೋಣ. ಏನು ಕೆಲಸ ಮಾಡಕ್ಕೆ ಹೋದ್ರೂ ಮನಸ್ಸೇ ಸಮಾಧಾನ ಇರೋಕ್ಕಿಲ್ಲ. ಬರೇ ರೊಚ್ಚು ಬಗ್ಗೆನೇ ಚಿಂತೆ ಆಗ್ತೈತೆ. ನಾನು ರೊಚ್ಚುನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತೀನಿ. ಅವಳು ಅಂದರೆ ನನ್ನ ಜೀವ. ಅವಳಿಗೆ ಏನಾನ ಒಂದಿಟ್ಟು ನೋವಾತು ಅಂದರೆ ನನಗೂ ತಡ್ಕೆಮಕ್ಕಾಗಕ್ಕಿಲ್ಲ. ಆ ಹೊಸುವಿಂದ ಏನಾನ ಮುಂದೆ ತೊಂದರೆ ಆಗ್ತೈತೇನೋ ಅಂತ ಜೀವ ಒಡ್ಕೊಂತೈತಿ. ಏನಪ್ಪ ಮಾಡೋದು? ಅಲ್ಲ, ಅಷ್ಟಕ್ಕೂ ಹೊಸು ಬಗ್ಗೆ ಯಾಕೆ ಅವರು ಆ ಪಾಟಿ ಕಾಳಜಿ ಮಾಡ್ತಾರೆ? ಅವಳನ್ನ ಅದೇ ತಲೆ ಮೇಕಿಕೊಂಡು ದೇವ್ರು ಅಂತ ಮೆರೆಸ್ತಾರಲ್ಲ, ಯಾಕಿದ್ದತ್ತು? ಅವಳು ಯಾರು ಏನು ಎತ್ತ ಅಂತ ಕೇಳಿದ್ರೆ ಅಚ್ಚುಕಟ್ಟಾಗಿ ಏನು ಹೇಳಕ್ಕಿಲ್ಲ. ಹ್ಞೂ ನಮಗೆ ತುಂಬ ಬೇಕಾದಾರು ಬೇಕಾದಾರು ಅಂತ ಹೇಳ್ತಾರಲ್ಲ, ಇಲ್ಲ ನನ್ನ ಮಗಳು ಅಂತನೋ ಇಲ್ಲ ನಮ್ಮ ಅಣ್ಣನ ಮಗಳು ಅಂತನೋ ಯಾತದು ಹೇಳಲ್ವಲ್ಲ. ಏನೋ ಇಸ್ಯ ಐತೆ ಅಂತ ಅನ್ ಕಾಣ್ತೈತಿ. ನೋಡೋಣ ಅದು ಏನೋ ಅಂತ ತಿಳ್ಕೊಂಡು ಹ್ಮ್ ಆದಷ್ಟು ಬೇಗನ ಆ ಮನೆಯಿಂದ ಅವಳನ್ನ ಒದ್ದು ಹೊರಕಾಕನ. ಅಂತೂ ಇಂತೂ ರೊಚ್ಚು ಫೋನ್ ಮಾಡಿಳು. ಏನು ಇಸ್ಯ ಏನು ಎತ್ತ ಅಂತ ಮೊದಲು ತಿಳ್ಕೊಬೇಕು. ಹಾಂ, ಕೇಳಿಲೇನ ಆ ಹೊಸು ಯಾರು ಏನು ಎತ್ತ ಅಂತ ಅವ್ರ ಅತ್ತೆ ತೆಗೆ ಅಂತ ಕೇಳಿ ತಿಳ್ಕೊಬೇಕು. ಅಯ್ಯೋ ರೊಚ್ಚು, ನಿನ್ನ ಫೋನ್ಗೋಸ್ಕರನೇ ಕಾಯ್ತಾ ಇದ್ದೆ ಕಣಮ್ಮ. ಹಾಂ, ಕೇಳ್ದೆ ನಿಮ್ಮ ಅತ್ತೆನ, ಹೊಸು ಏನಾಗ್ಬೇಕಂತ ನಿಮ್ಮ ಅತ್ತೆಗೆ? ಹಾಂ, ಹೊಸು ಯಾರಂತೆ? ಹ್ಞೂ ನಮ್ಮ ಕೇಳ್ದೆ. ಮತ್ತೀಗ ಒಂದ್ಸರಿ ನಾ ರೋಡಾಗ ನಡ್ಕೊಂಬತ್ತಿದ್ರಂತೆ ನಮ್ಮ ಅತ್ತೆನೂ ಕೃಷ್ಣನು. ಅವಾಗ ಅಲ್ಲೇ ರೋಡ್ ಪಕ್ಕದಾಗ ಅವ ಮನಿಕೊಂಡಿತ್ತಂತೆ. ಇನ್ನೇನು ಅದನ್ನ ತುಳಿಬೇಕಾಗಿತ್ತಂತೆ ನಮ್ಮ ಅತ್ತೆನೂ ಕೃಷ್ಣನು. ಅವಾಗ ಈ ಹೊಸು ನೋಡಿ ಅವರಿಬ್ರು ತೊಳ್ಳಿ ಸೊಬ್ದಕ್ಕೆ ಅವು ಹೊಸುಗೆ ಕೊಡ್ದಿತ್ತಂತೆ. ತಿರ್ಗ ಅವಳನ್ನ ಆಸ್ಪತ್ರೆ ಕರ್ಕೊಂಡೋಗಿ ಸೇರಿಸಿ ಚೆನ್ನಾಗಾದ್ಮೇಲೆ ಇವಳನ್ನ ಸಾಕೊಂಡಿದ್ರಲ್ಲ ಅವ್ರ ತಗಿಂದ ನಾ ಇವಳನ್ನ ಇವ್ರ ಮನೆ ಕರ್ಕೊಂಬಂದ್ರಂತೆ. ಇವಳು ಅದೆಲ್ಲ ಕಸು ತೊಟ್ಟೆಗೆ ಸಿಕ್ಕಿದ್ಲಂತೆ ಹಂಗಂತ ಹೇಳ್ತು ನಮ್ಮ ಅತ್ತೆ. ಅಲ್ಲ ಕಣಮ್ಮ ರಚ್ಚು, ಅಲ್ಲ ಅವಳು ಹಂಗೆ ಏನೋ ಸಹಾಯ ಮಾಡಿಳು ಅಂತ ಅಂದಮೇಲೆ ಈಟ ಒಟ್ಟ ದುಡ್ಡು ಕೊಟ್ಟು ಕೈ ತೊಳ್ಕೊಂಬಂದ್ಬಿಟ್ಟು ಮನೆಗೆ ಯಾಕೆ ಕರ್ಕೊಂಬಂದ್ರ ಅವಳನ್ನ? ಅದು ನನಗೇನಮ್ಮ ಗೊತ್ತು. ಆಮೇಲೆ ಇವಳು ಮನೆಗೆ ಬಂದ್ಮೇಲೆ ಇವ್ರಿಗೆ ಬಡತನ ಇತ್ತಂತೆ, ಎಲ್ಲ ಹೋಗಿ ಇವಾಗ ಚೆನ್ನಾಗಿದಾರಂತೆ. ಇವಾಗಿರ ಇವರು ಹಿಂಗಿರೋದಕ್ಕೆ ಅವಳೇ ಕಾರಣ ಅಂತೆ ಹಂಗಂತ ನಮ್ಮ ಅತ್ತೆ ಹೇಳ್ತಿತ್ತು ಕಣಮ್ಮ ಅಷ್ಟೇ, ನನಗಿನ್ನೇನು ಗೊತ್ತಿಲ್ಲ. ನನಗನ್ಸಿದ ಮಟ್ಟಿಗೆ ರೊಚ್ಚು ನೀನು ಏನೋ ಅನ್ಕ ನಿಮ್ಮ ಅತ್ತೆ ಸುಳ್ಳು ಹೇಳ್ತೈತೆ ಅಂತ ಕಾಣ್ತೈತಿ. ಅಲ್ಲ ಹೊಸು ಆ ಪಾಟಿ ಸಹಾಯ ಮಾಡಿದ್ರೆ ತೀರಾ ಮನೆ ಕೆಲಸದವಳು ಅಂತ ಇಕ್ಕೆಬೇಕು ಅಂತದ ಅವಳನ್ನ ಮನೆ ಮಗಳು ಅಂತ ಇಕ್ಕೊಂಡವ್ರೆ. ಮನೆ ಮಗಳು ಅಥವಾ ಮನೆ ಮಗಳಿಗಿನ್ನ ಹೆಚ್ಚು. ಆ ನನಗಂತೂ ಏನು ಗೊತ್ತಾಗ್ತಾ ಇಲ್ಲ ಕಣಮ್ಮ ರಚ್ಚು. ಅಮ್ಮ ನನಗೂ ಏನೂ ಇಲ್ಲ ಅಂತ ಅನ್ನಿಸ್ತೈತೆ ಕಣಮ್ಮ, ನೀನೇ ಸುಮ್ಮನೆ ಟೆನ್ಷನ್ ತಕೊಂಡು ನನಗೂ ಟೆನ್ಷನ್ ಕೊಡ್ತಾ ಇದೀಯ ಅನ್ನಿಸ್ತೈತಿ. ಅವ್ರಿಬ್ರು ಮಧ್ಯದಾಗ ಅಂಥದ್ದು ಏನೂ ಇಲ್ಲ ಅಂತ ನನಗೆ ಅನ್ನಿಸ್ತೈತೆ ಕಣಮ್ಮ, ನೀನೇ ಸುಮ್ಮನೆ ಟೆನ್ಷನ್ ತಕೊಂತಿದ್ಯಾ. ಏ ರುಚ್ಚು, ಫಸ್ಟು ಟೆನ್ಷನ್ ತಕೊಂತೀಯ ಅಂತ ನನಗೆ ಹೇಳೋದು ಬಿಟ್ಟು ನೀನು ಟೆನ್ಷನ್ ತಕೊಂಡು ಅವರಿಬ್ರು ಒಂದಿಟ್ಟು ದೂರ ಮಾಡೋದು ನೋಡು. ಹಾಂ ಅಲ್ಲ, ಬೆಂಕಿನೂ ಬೆಣ್ಣೆನೂ ಒಂದೇ ತಗ ಇಕ್ಕಿರೆ ಹೆಂಗೆ? ಹಾಂ ಒಂದು ಹುಡುಗ ಹುಡುಗಿ ಏನನ ಹತ್ರದಾಗಿರ್ತಾರೆ ಅಂದರೆ ತೀರಾ ಒಂದು ತಾಯಿ ಹೊಟ್ಟೆಗೆ ಹುಟ್ಟಿದ್ರೆ ಬೀಳತ್ತ ಅನ್ಬೋದು. ಅವಳು ಎಲ್ಲಿ ಹುಟ್ಟಿದ್ಲೋ ಯಾರು ಹುಟ್ಟಿದ್ಲೋ ಅಂತದ ಈ ಕ್ರಿಶ್ ಜೊತೆಗೆ ಇಷ್ಟೊಂದು ಸಲುಗೆಯಿಂದ ಇರೋದು ನೋಡಿದ್ರೆ ನೂರು ಜನ ನೂರು ಮಾತಾಡ್ತಾರೆ, ಜನ ಮಾತಾಡೋದಿಲ್ಲ ನಾವು ಹೋಗ್ಲಿ. ಹಾಂ ಅವರಿಬ್ರು ಮಧ್ಯದಾಗೆ ಏನನ ಉಟ್ಕೊಂಡೆ ಉಟ್ಕೊಂಬತ್ತೈತಿ. ನೀನು ಒಂದಿಷ್ಟು ಭಯವಾಗಿ ಹುಷಾರಾಗೆ ಇರೋದ್ ಕಲಿ. ನಿನ್ನ ಸಂಸಾರನ ನೀನೇ ಹಾಳು ಮಾಡ್ಕೋಬೇಡ. ಒಂದು ಕಣ್ಣಿಕ್ಕಿರು ಹೊಸ ಮೇಲೆ ಅವಳು ಏನ್ ಮಾಡ್ತಾಳೆ, ಎಲ್ಲಿಗೆ ಹೋಗ್ತಾಳೆ, ಎಲ್ಲಿಗೆ ಬರ್ತಾಳೆ ಎಂಬುದನ್ನೆಲ್ಲನ ತಿಳ್ಕೊಂತ ಇರು. ಹೆಂಗ ತಿರ್ಗಾ ನೀನು ಅಮ್ಮೋ ನನಗೆ ಗೊತ್ತಾಗ್ಲಿಲ್ಲ, ಯಮ್ಮೋ ನನಗೆ ಗೊತ್ತಾಗ್ಲಿಲ್ಲ ಅನ್ಬೇಡ. ಹ್ಞೂ ಒಂದಿಷ್ಟು ಹುಷಾರಾಗಿರೋದ್ ಕಲಿ. ಸರಿ ಕಣಮ್ಮ, ನೀನು ಹೇಳ್ದಂಗೆ ಮಾಡ್ತೀನಿ ಬಿಡು. ಹ್ಞೂ ನೀನೇನು ಟೆನ್ಷನ್ ತಗೋಬೇಡ. ಸರಿ ಸರಿ, ನಾನು ಫೋನ್ ಇಕ್ತೀನಿ. ಹ್ಞೂ ಸರಿ ಹುಷಾರು, ನಾನು ಹೇಳಿದ್ದು ನಿನಗೆ ಗ್ಯಾಪ್ನಕ್ಕಿರ್ಲಿ. ಹ್ಞೂ ಮರಿಬೇಡ. ಸರಿ ಹುಷಾರು, ಚೆನ್ನಾಗಿ ಉಂಟ್ಕೊಂಡ್ ತಿನ್ಕೊಂಡು ಚೆನ್ನಾಗಿರು. ಹ್ಞೂ ಇಡು ಇಡು ಫೋನ್. ಹೆಂಗ ಏನು ತೊಂದ್ರೆ ಇಲ್ದಂಗೆ ರಚ್ಚು ಸಂಸಾರ ಮಾಡಿ ಸಾಕಪ್ಪ. ಆ ಇಷ್ಟಪಟ್ಟು ನಾನು ಅವನೇ ಮದುವೆ ಆಗ್ಬೇಕು ಮದುವೆ ಆಗ್ಬೇಕು ಅಂತ ಆಟ ಹಿಡಿದು ಮದುವೆ ಆಗ್ಯವಳೆ. ಅವರಿಬ್ರು ಚೆನ್ನಾಗಿದ್ರೆ ಅಷ್ಟೇ ಸಾಕು. ದೇವ್ರೇ ಭಗವಂತ, ಹ್ಞೂ ಅವರಿಬ್ರು ಚೆನ್ನಾಗಿರಂಗೆ ಆಶೀರ್ವಾದ ಮಾಡಪ್ಪ. ಓ ವಸು ಬಂದೆ, ಬಾ ಬಾ. ಆ ಒಂದಂಗೆ ನಿನ್ ಕೈ ಹಂಗೈತಿ, ಬಾ ಇಲ್ಲಿ ನೋಡೋಣ. ಕೈಯ ವಾಸಿ ಆತೆ, ಉರಿ ಎಲ್ಲ ಕಮ್ಮಿ ಆತೆ. ಹ್ಞೂ ಕ್ರಿಶ್ ಸರಿಯೋತು. ನೀನು ಔಷಧಿ ಹಚ್ಚಿದಲ್ಲ, ಔಷಧಿ ಹಚ್ಚಿದ್ಮೇಲೆ ತಣಗು ತಣಗೆ ಆತು. ಆಮೇಲೆ ಬಾಬೆ ಬಂದಿದ್ದೆಲ್ಲ ಒಂದ್ ಏಟಿಗೆ ವಾಸಿ ಆತು. ಅದನ್ನ ಎಂತ ಔಷಧಿ ಹಚ್ಚಿದೋ ಯೋಂಕತೇನ. ಹ್ಞೂ ಹೆಂಗ ಸದ್ಯ ವಾಸಿ ಆತು. ಅಯ್ಯೋ ಅಪ್ಪನೇ ಬಾಯಿ ಬಡ್ಕೊಂಬಂಗಾಗಿತ್ತು. ಹಾ ಪಾಟಿ ಉರಿಯೋದು. ಬಾಯಿ ನೋಡೋಣ ವಾಸಿ ಆಗೈತೇನ. ಹ್ಞೂ ನೋಡಿ ಅಂತ ಚೆನ್ನಾಗಿ ವಾಸಿ ಆಗೈತಿ. ಸದ್ಯ ಬಿಡು, ನಾನು ಏನಾತ ಏನೋ ಅಂತ ಭಯ ಆಗಿತ್ತು. ಹ್ಞೂ ರಾತ್ರಿ ಓಟತ್ತಾದ್ರೂ ನಿದ್ದೆ ಬರಲಿಲ್ಲ, ಹೊಸು ಕೈ ಗಾಯ ಆಗೈತಲ್ಲ. ಹ್ಞೂ ಪಾಪ ನೋವು ಆಗ್ತೈತೇನೋ, ನಿದ್ದೆ ಬತ್ತೈತೆ ಹೊಸುಗಿಲ್ವೋ ಅಂತ ಓಟತ್ತು ಚಿಂತೆ ಆದಂಗೆ ಆತಕೊಂಡು ಹೊಸು ಹೆಂಗ ಬಿಡತ್ತಾಗೆ. ಹ್ಞೂ ಚೆನ್ನಾಗಿ ನಿದ್ದೆ ಬಂತೆ ರಾತ್ರಿ ಅಲ್ಲವ. ಹ್ಞೂ ಕ್ರಿಶ್, ನೀನು ಔಷಧಿ ಎತ್ತಿ ಹಚ್ಚುದಿದ್ರೆ ನಿದ್ದೆ ಬತ್ತಿತ ಹೆಂಗ? ನೀನು ಔಷಧಿ ಹಚ್ಚಿದ್ದಲ್ಲ ತಣ್ಣಗೂ ತಣ್ಣಗೆ ಆಗಿತ್ತು. ಆಮೇಲೆ ಬಾಬೆನೂ ಎಲ್ಲ ವಾಸಿ ಆದಂಗೆ ಆಗಿತ್ತು, ಅದಕ್ಕೆ ಚೆನ್ನಾಗಿ ನಿದ್ದೆ ಬಂದಿತ್ತು. ಅಲ್ಲ ನಾಚಿಕಿಲ್ದಳು ನಮ್ಮ ಫಸ್ಟ್ ನೀಟ್ ರೂಮ್ಗೆ ಹೆಂಗೆ ಬರೋದು ಅಂತ ಅನ್ಸ್ಲೇ ಇಲ್ಲ ಇವಳಿಗೆ. ಅಲ್ಲ ನೋಡು, ಒಳ್ಳೆ ದನ ದನ ನುಗ್ದಂಗೆ ನುಗ್ಗ್ಯವಳಿ. ಹಾಂ ಅದು ನುಗ್ಗಿರೋದಂತಲೇನಾ ಇವನು ಕ್ರಿಸ್ ಏನು ಅವಳು ಕೈ ಹಿಡ್ಕೊಂಡು ಕೈ ನೋಡ್ತಾವನೆ. ಇವರಿಬ್ರು ಅವತಾರ ನೋಡ್ಬಿಟ್ರೆ ಮೈಯೆಲ್ಲ ಉರಿತೈತಿ. ಅಲ್ಲ ನಾನೊಬ್ಳು ಹೆಣ್ತಿದ್ದೀನಿ ಇವನು ಅನ್ಕೊಂಡಳು. ಅಲ್ಲ ಅವಳ ಮನ್ಸಿಗೆ ಬೇಜಾರಾಗ್ತೈತಿ ಎಂಬುದು ಹ್ಞೂ ಅವಳಿಗೂ ಅರ್ಥ ಆಗಕ್ಕಿಲ್ಲ, ಇವನಿಗೂ ಅರ್ಥ ಆಗಕ್ಕಿಲ್ಲ. ಅಪ್ಪಬ್ಬ ಇವರಿಬ್ರು ಅವತಾರ ನೋಡಿ ನೋಡಿ ಕಣ್ಣೆ ಇಂಬ್ರಕೊಂಡು ಹೋಗಿ. ರಚ್ಚು ಏನ ಕೃಷ್ಣನ ಕೈ ನೋಡ್ತಾ ಇರೋದನ್ನ ನೋಡಿದ್ರೆ ಬೇಜಾರು ಮಾಡ್ಕೊಂತಾಳೆ. ನಾನು ದೂರಕ್ಕೆ ನಿಂತ್ಕೆಮನ. ಹ್ಞೂ ಸುಮ್ಮನೆ ಅವರಿಬ್ರು ಮಧ್ಯದಾಗ ನಾನು ಯಾಕೆ ಮುಳ್ಳಾಗನ, ನೀವು ದೂರ ನಿಂತ್ಕೆಮನ. ಏನು ವಸ್ತು ಬಂದಿದ್ದು, ಏನ್ ಕೆಲಸ? ಹಾ ಬೆಳ್ ಬೆಳಗ್ಗೆ ನಮ್ಮ ರೂಮಿಗೆ ಬಂದ್ಬಿಟ್ಟಿದೆಯಲ್ಲ ಯಾಕೆ? ಏನಿಲ್ಲ ರಚ್ಚು, ಮತ್ತಿಗೆ ಕ್ರಿಷ್ಗೆ ಮತ್ತಿಗೆ ನಿಂಗೆ ಕಾಪಿ ಕೊಟ್ಟು ನಿಮ್ಮವೆಲ್ಲ ಬಟ್ಟೆ ಒಗ್ಯಾನ ತಗೊಂಡೋಗಿ ಅಂತೇಳಿ ಬಂದೆ. ಹ್ಞೂ ಅದಕ್ಕೆ ನಿಮ್ಮ ಯಾವನ ಬಟ್ಟೆ ಇದ್ರೆ ಕೊಡು ರಚ್ಚು, ಹ್ಞೂ ಎಲ್ಲ ಒಗ್ದಾಕ್ತೀನಿ. ನೋಡು ವಸು, ನಾನು ನಿಂಗೆ ಹೇಳ್ತೀನಿ ಅಂತ ಬೈಕೆ ಬೇಡ. ಹಾಂ ನಾಳೆಯಿಂದ ನೀನು ಕ್ರಿಷ್ಗೆ ಕಾಪಿ ಟೀ ಕೊಡೋದಾಗ್ಲಿ, ಊಟ ತಿಂಡಿ ಕೊಡೋದಾಗ್ಲಿ, ಕೃಷ್ಣ ಬಟ್ಟೆ ಬರೆ ಒಗ್ಯೋದಾಗ್ಲಿ ಏನು ಮಾಡ್ಕೊಡುದು ಅದನ್ನೆಲ್ಲ ಮಾಡಕ್ಕೆ ಎಂತಿ ಆದಾಳು ನಾನಿದ್ದೀನಿ. ನೀನೇನು ಟೆನ್ಷನ್ ತಗೋಬೇಡ, ನೀನೇನು ಅಂತ ಕ್ರಿಶ್ ಕೆಲಸ ಎಲ್ಲ ಏನು ಮಾಡಕ್ ಹೋಗ್ಬೇಡ. ಅರ್ಥ ಆತೆ? ಅರ್ಥ ಆಗೈತೆ ಅಂತ ಅನ್ಕೊಂತೀನಿ. ನಿಜವಾಗ್ಲೂ ಅರ್ಥ ಆಗಿದ್ರೆ ನಾಳೆಯಿಂದ ನಾ ಒಂದಿಟ ಕ್ರಿಶಿಂದ ದೂರ ಇರೋದನ್ನೇ ಕಲಿ.
ಹ್ಮ್, ಸರಿ ರಚ್ಚು, ಅರ್ಥ ಆಯ್ತು. ನಾಳೆಯಿಂದನ ನೀನೇ ಕಾಫಿ ಟೀ ಎಲ್ಲ ಕೊಡು. ಹ್ಮ್, ಬಟ್ಟೆನೂ ನೀನೇ ಒಕ್ಕ. ನಾನು ಏನಂದ್ರೆ ಬಟ್ಟೆ ಇದ್ವು ಒಗ್ಯನ ಅಂತ ಇದ್ದೆ, ನಿಮ್ಮ ಒಯ್ದವೇನ ಕೇಳಿಸ್ಕೊಂಡು ಹೋಗೋಣ ಅಂತ ಬಂದೆ. ಸರಿ ರಚ್ಚು, ನೀನು ಹೇಳ್ದಂಗೆ ಮಾಡ್ತೀನಿ. ಅಲ್ಲ, ನಾನು ಯಾಕೆ ಕ್ರಿಷ್ಗೆ ಕಾಫಿ ಟೀ ಕೊಡಬಾರ್ದು, ಕ್ರಿಶ್ ಬಟ್ಟೆ ಯಾಕೆ ಒಗಿಬಾರ್ದು? ಹ್ಮ್, ಏನೋ ಏನೇನೋ ವಿಚಿತ್ರ ನಡೀತೈತಿ. ಅಯ್ಯೋ ಹೋಗ್ಲಿ ಬಿಡತ್ತಾಗೆ. ಈಗ ನಾನು ಏನನ ಮಾತಾಡಿದ್ರೆ ಅವರಿಬ್ರಿಗೂ ಬೇಜಾರಾಗ್ತೈತಿ. ಹ್ಮ್, ಹೋಗಿ ಅಲ್ಲಿರೋ ಬಟ್ಟೆ ಒಗ್ದಾಕನ. ಅಲ್ಲ ಕಣ್ರಚ್ಚು, ನೀನು ಮಾಡಿದ ಸರಿನೇ, ನೀನು ಹಿಂಗೆಲ್ಲ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಅಲ್ಲ, ಮಕ್ ಕೊಡ್ದಳಂಗೆ ಅವಳಿಗೆ ನೀನು ಕ್ರಿಶ್ ಬಟ್ಟೆ ಒಗಿಬೇಡ, ಕಾಫಿ ಟೀ ಕೊಡಬೇಡ, ಊಟ ತಿಂಡಿ ಕೊಡಬೇಡ ಅಂತ ಹೇಳಿದ್ರೆ ಅವಳಿಗೆ ಎಷ್ಟು ಬೇಜಾರಾಗ್ತೈತೆ ಹೇಳು. ಸಣ್ಣ ಹುಡುಗಿಯಿಂದ ನಾನು ಅವಳು ಜೊತೆಗೆ ಬರ್ ಬೆಳೆದಿದ್ದೀವಿ. ಹಾಂ, ಅವಳಿಗೆ ಹಂಗೆ ಹೇಳಿದ್ರೆ ಅವಳ ಮನಸ್ಸಿಗೆ ಎಷ್ಟು ಬೇಜಾರಾಗ್ತೈತೆ ಎಂಬುದು ಅರ್ಥ ಆಗಲ್ವೇನು ರಚ್ಚು ನಿನಗೆ? ನೀನು ಹಿಂಗೆಲ್ಲ ಮಾತಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನೋಡ್ರಿ, ಮುಂಚೆ ನೀವು ಹೆಂಗಿದ್ರೆ ಏನೋ ನನಗೆ ಅದೆಲ್ಲ ಗೊತ್ತಿಲ್ಲ. ಈಗ ನಿಮ್ಮ ಮದುವೆಯಾಗಿ ಹೆಂಡತಿ ಅಂತ ನಾನು ಬಂದಿದ್ದೀನಿ. ನಾನು ಬಂದ್ಮೇಲೆ ನನ್ನ ಸ್ಥಾನನ ಬೇರೆ ಕಿತ್ಕೊಂಬಂದು ನೋಡೋಕೆ ನನ್ನ ಕೈಲಿ ಹಾಕಕ್ಕಿಲ್ಲ. ನೋಡ್ರಿ, ಈ ವಿಷಯದಾಗೆ ನೀವು ತಲೆ ಹಾಕ್ಬೇಡ್ರಿ. ಹ್ಞೂ, ಆಮೇಲೆ ನಿಮ್ಗೆ ಇನ್ನೊಂದು ವಿಷಯ, ಆದಷ್ಟು ನೀವು ಹೊಸದಿಂದ ದೂರ ಇರೋದನ್ನ ಕಲೀರಿ. ನೀವಿಬ್ರು ಹತ್ರ ಇದ್ರೆ ನನ್ನ ಕೈಲಿ ನೋಡ್ಕೊಂಡು ಸಹಿಸ್ಕೊಂಬಂದಕ್ಕಾಗಲ್ಲ. ಹ್ಞೂ, ಒಳ್ಳೆ ಗಮ್ಮ ಕಂಟ್ರಚೇರೆ ನನಗೆ ಯಾವಾಗಲೂ ಅಂಟಿಸ್ಕೊಂಡೇ ಇರ್ತೀರ. ಹಾಂ, ಒಂದು ಹುಡುಗಿ ಜೊತೆಗೆ ಹೆಂಗಿರ್ಬೇಕು ಅನ್ನೋದನ್ನ ಕಲ್ತ್ಕೊಂಡು ಒಂದಿಟ್ಟು ದೂರ ಇರೋದು ಕಲೀರಿ. ಸರಿ ಸರಿ, ನನಗೆ ಕೆಲಸ ಐತೆ, ನಾನು ಬರ್ತೀನಿ. ನೀವು ಆಫೀಸ್ಗೆ ಹೋಗೋಕ್ಕೆ ಹೊಲ್ಟು ರೆಡಿ ಆಗ್ರಿ. ಅಲ್ಲ, ಎಲ್ಲರಿಗೂ ಏನು ಮೋಡಿ ಮಾಡ್ಯಾಳೋ ಏನೋ ಅವಳು. ಏನಾನ ಒಂದಿಟ್ಟು ಅಂದ್ರೆ ಮಗನೂ ತಾಯಿನೂ ಕವ್ವು ಬಂದ್ಬಿಡ್ತಾರೆ. ಅದೇ ನಮ್ಮ ಮಾಮ್ ಸರಿ. ಹ್ಞೂ, ಉಂಡೇನ ಬಸವ ಅಂದ್ರೆ ಅಂತೈತಿ, ಉಂಡ್ಲಿಲ್ವೇನೋ ಬಸವ ಅಂದ್ರೆ ಹ್ಞೂ ಅಂತೈತಿ. ಹಂಗೆ ದೇವ್ರು ಇದ್ದಂಗೆ ಇರ್ತೈತಿ. ಇವ್ರಿಬ್ರು ಹಂಗಲ್ಲ, ಅವಳೇನು ಹಂಗೆ ತಲೆ ಮ್ಯಾಗ ಕುತ್ಕೊಂಡು ಮೆರೀತಾರೆ ಹಂಗೆ. ಹ್ಞೂ ಸರಿ ಸರಿ ಇರ್ಲಿ, ನೋಡೋಣ, ಯೋಸ್ತಿನ ಮೆರೆಸ್ತಾರೆ, ನಾನು ನೋಡ್ತೀನಿ. ಅಲ್ಲ, ಈ ರೊಚ್ಚಿ ಯಾಕೆ ಒಳ್ಳೆ ಇವಳಾಡ್ದಂಗೆ ಆಡ್ತಾಳೆ? ಆ ನಾನು ಹೊಸು ಸಣ್ಣ ಹುಡುಗರಿಂದ ಜೊತೆಗೆ ಬೆಳೆದಿದ್ದೀವಿ, ಅದಕ್ಕೆ ಒಂದಿಟ್ಟು ಖುಷಿ ಖುಷಿಯಾಗಿ ಸಂತೋಷವಾಗಿರ್ತೀವಿ, ಆ ಅನ್ಯೋನ್ಯವಾಗಿ, ಆ ಒಂದಿಟ್ಟು ಸೊಲ್ಗೆಯಿಂದ ನಾನು ಅದಕ್ಕೆ ಒಳ್ಳೆ ಉರ್ಕಂತಾಳಲ್ಲ. ಇರ್ಲಿ ಇರ್ಲಿ, ವಸು ಏನು ವಸು ಬೆಲೆ ಏನು ಅಂತ ಗೊತ್ತಾದ್ಮೇಲೆ ಅವಳೇ ಸರಿ ಹೋಗ್ತಾಳೆ. ಸರಿ ಸರಿ, ನನ್ಗೆ ಆಫೀಸಿಗೆ ಟೈಮ್ ಆಯ್ತು, ಹೋಗೋಣ ತಿರ್ಗಾ ಬಾಸು ಬೈದು ಬಿಡ್ತಾರೆ. ಹ್ಞೂ, ಅಲ್ಲ, ನಾನು ಏನು ತಪ್ಪು ಮಾಡಿದೆ ಅಂತ ನನಗೆ ಈ ದೇವ್ರು ಈ ಶಿಕ್ಷೆ ಕೊಡ್ತಾನೆ. ಹುಡ್ತಿದ್ದಂಗೆ ನಾನು ನಮ್ಮ ತಂದೆ ತಾಯಿಯಿಂದ ನಾ ದೂರ ಮಾಡ್ದೆ. ಈಗ ನನ್ನನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ತಂದೆ ತಾಯಿ ಅಣ್ಣನ ಥರ ಇರೋ ಕ್ರಿಶ್ ಸಿಕ್ಕಿದ್ದಾನೆ. ಅಂಥದ್ರಾಗೆ ಈಗ ಇಲ್ಲಿಂದನೂ ದೂರ ಆಗೋ ಪರಿಸ್ಥಿತಿ ಬಂದೈತಲ್ಲ. ಅಲ್ಲ, ನಾನು ಕ್ರಿಶ್ ಚೆನ್ನಾಗಿರೋದು ನೋಡಿ ಕ್ರಿಶ್ ಹೆಂಡ್ತಿನೇ ಸಹಿಸಲ್ಲ ಅಂದಮೇಲೆ ಊರು ಜನ ಸಹಿಸ್ತಾರೆ. ಹಾಂ, ನಾನು ಇಲ್ಲಿರೋದ್ರಿಂದ ನಾ ಇವ್ರ ಮನೆ ಮನೆ ಮನಸ್ಸೆಲ್ಲ ನಾ ಒಡೆದು ಓಳಾಗ್ತೈತಿ. ಏನಪ್ಪ ಮಾಡೋದು? ಆದಷ್ಟು ಬೇಗ ಸುಮ್ಮನೆ ಇಲ್ಲಿಂದ ನಾ ದೂರ ಹೋಗ್ಬೇಕು. ಇದೇನಿದು, ವಸು ಯಾಕೆ ಹಿಂಗೆ ಹೊಳ್ತಾ ಕುಂತೇಳಿ? ಯೋನಾತು ಯಾರನ್ನ ಯೋನನ ಅಂದ್ರೆ ಯೋನ್ ಕತೆ? ಅಯ್ಯೋ ದೇವ್ರೇ, ವಸು ವಸು ಯಾಕಮ್ಮ ಹಿಂಗ್ ಕುಂತಿದೀಯಾ? ಯಾಕೆ ಅಳ್ತಾ ಇದೀಯಾ? ಯೋನಾತು ಯಾರನ್ನ ಯೋನನ ಅಂದ್ರೆ ಯಾಕಮ್ಮ ವಸು ಯೋನಾತಮ್ಮ? ನಾನ ಅಳ್ತಾ ಇದ್ದೀನ? ಇಲ್ಲಮ್ಮ, ಕಣ್ಣಲ್ಲಿ ಏನೋ ಸತ್ತೆ ಬಿದ್ಬಿಟ್ಟಿತ್ತು, ಅದಕ್ಕೆ ಕಣ್ಣು ಉಜ್ಕಣ್ಣ ಕಣ್ಣಲ್ಲಿ ನೀರು ಬಂದ್ಬಿಡ್ತಮ್ಮ ಅಷ್ಟೇನಾ, ಇನ್ನೇನು ಇಲ್ಲಮ್ಮ. ನನ್ನ ಯಾರಮ್ಮ ಬೈತಾರೆ? ಅದು ನೀವೆಲ್ಲ ನನ್ನನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತೀರಾ ಅಂತದ್ರಲ್ಲಿ ನನ್ನನ್ನು ಯಾರಮ್ಮ ಬೈತಾರೆ? ಯಾಕಮ್ಮ ಸುಳ್ಳು ಹೇಳ್ತೀಯ ವಸು? ಹಾ, ನಿನ್ ಕಣ್ಣೆಲ್ಲ ಕೆಂಪಾಗೈತಿ, ಕಣ್ಣಾಗ ನೀರು ಬಂದಿರೋದು ನಾನು ನೋಡಿದೀನಿ. ಅಲ್ಲ, ನಂತಾಗೆ ಸುಳ್ಳು ಹೇಳ್ತೀಯಲ್ಲಮ್ಮ, ಯಾಕಮ್ಮ? ರೊಚ್ಚು ಯೋನನ ಅನ್ಲೇನಮ್ಮ? ಏನನ ಅಂದ್ರೆ ಹೇಳು, ನಾನು ಏನು ಅನ್ನಕ್ಕಿಲ್ಲ, ರೊಚ್ಚುನು ಬೈಯಕ್ಕಿಲ್ಲ. ಏನನ ಅನ್ಲೆ ನಿನ್ನ ರೊಚ್ಚು? ಹ್ಞೂನಮ್ಮ, ಮತ್ತೆ ನಾನು ನಾಳೆಯಿಂದ ನಾ ಕೃಷ್ಗೆ ಕಾಫಿ ಟೀ ಊಟ ತಿಂಡಿ ಏನು ಕೊಡಬಾರ್ದಂತೆ, ಆ ಕೃಷ್ಣವ ಬಟ್ಟೆನೂ ಒಗಿಬಾರ್ದಂತೆ, ಅದನ್ನೆಲ್ಲ ಮಾಡೋಕ್ಕೆ ನಾನಿದ್ದೀನಿ, ನೀನು ಮಾಡಂಗಿಲ್ಲ ಅಂತ ರಚ್ಚು ಹೇಳಿಳು. ಅಲ್ಲಮ್ಮ, ಯಾಕಮ್ಮ ನಾನು ಕೃಷ್ಗೆ ತಿಂಡಿ ಊಟ ಕೊಡಬಾರ್ದು, ಬಟ್ಟೆ ಒಗ್ ಕೊಡಬಾರ್ದು, ಯಾಕಮ್ಮ ಅದನ್ನೆಲ್ಲ ಮಾಡಿದ ತಪ್ಪೇನಮ್ಮ? ನೋಡು ಬಸ್ಸು, ಈಗ ಕೃಷ್ಗೆ ಹೆಂಡ್ತಿ ಅಂತ ರೊಚ್ಚು ಬಂದೇವಳಲ್ವೇ, ಕೃಷ್ಣ ಎಲ್ಲ ಕೆಲಸನೂ ಅವಳೆ ಮಾಡ್ಕಿ ಅಂತೇಳಿ ನೀನೇನು ಮಾಡಕ್ಕೆ ಹೋಗ್ಬೇಡ. ನೋಡು, ನಾನು ಹೇಳ್ತಾ ಇದ್ದೀನಿ ತಾನೇ, ನಾಳೆಯಿಂದ ನೀನು ಏನು ಮಾಡಬಾರ್ದು. ಆಮೇಲೆ ರೊಚ್ಚು ಯಾಕೆ ಹಿಂಗೆ ಹೇಳು ಎಂಬುದು ನೀನು ಮದುವೆ ಆಗ್ತೀಯಲ್ಲ ಅವಾಗ ನಿನಗೆ ಗೊತ್ತಾಗ್ತೈತಿ, ಈಗ ನಿನ್ಗೆ ಗೊತ್ತಾಗಕ್ಕಿಲ್ಲ. ಅವಳು ಹೇಳಿರೋ ತಪ್ಪಲ್ಲಮ್ಮ, ನೀನು ಅರ್ಥ ಮಾಡ್ಕೊಂತೀಯ ಅಂತ ನನಗೆ ಗೊತ್ತು. ನೀನು ಅಳಬೇಡ, ನಾಳೆಯಿಂದ ಕೃಷಿ ಕೆಲಸ ಏನು ಮಾಡಬೇಡ, ಸರಿನಾ?
ಹ್ಞೂ ಸರಿ ಕಣಮ್ಮ, ನೀನು ಹೇಳ್ತಿದ್ಯಾ ಅಂದಮೇಲೆ ನೀನು ಹೇಳ್ದಂಗೆ ಮಾಡ್ತೀನಿ. ಸರಿ ಸರಿ ಬಾ ಇವಾಗ. ಹ್ಞೂ ನನಗೆ ಯಾಕೋ ತಲೆ ನೈತೈತೆ ಕಣಮ್ಮ. ಹಾಂ, ಒಂದು ತಲೆನೋವಿನ ಮಾತ್ರೆ ಕೊಡ್ಬಾರಮ್ಮ. ಹ್ಞೂ ನೋಡೋಣ, ನುಂಗನ ಸರಿ ಹೋಗ್ತೈತೇನ. ಬಾರಪ್ಪ, ಎದ್ದು ಒಂದು ತಲೆನೋವಿನ ಮಾತ್ರೆ ತಗೊಂಬರ್ಬಾ. ಹ್ಞೂ ಅಮ್ಮ, ಈಗಲೇ ತಗೊಂಡು ಬರ್ತೀನಿ. ಅಲ್ಲ, ಈ ರಚ್ಚು ಯಾಕೆ ಹಿಂಗೆ ಆಡ್ತಾಳೆ? ನಿಜವಾಗ್ಲೂ ಅವಳು ಹಿಂಗೆ ಆಡ್ತಾವಳ, ಇಲ್ಲ ಯಾರನ್ನ ಅವಳು ಹಿಂಗೆ ಮಾಡಿಸ್ತಾ ಆಡಿಸ್ತಾವ್ರು? ನನ್ಗನ್ಸಿದ ಮಟ್ಟಿಗೆ ಅವ್ರ ಅಮ್ಮ ಹಿಂಗೆಲ್ಲ ಹೇಳ್ಕೊಡ್ತಾಳೆ ಅಂತ ಅನ್ನಿಸ್ತೈತಿ. ಹಾಂ, ಅಯ್ಯೋ ದೇವ್ರೆ, ಏನನಾಗ್ಲಿ, ನಾನು ಯಾಕೆ ಅವಳನ್ನ ಒಂದು ಮಾತೊಂದು ಮನ್ನಿನ ಬಂದವಳೆ ತಿರ್ಗಿ ಬೇಜಾರು ಮಾಡೋದು? ನೋಡೋಣ, ಒಂದು ಎರಡು ದಿನ ಕಾಳ್ದ ಮೇಲೆ ಹಂಗಲ್ಲ ಹಿಂಗೆ ಅಂತ ನಾನೇ ಬುದ್ಧಿ ಹೇಳಿರಾಗ್ತೈತಿ. ಹ್ಞೂ ಸರಿ ಸರಿ, ಹೋಗಿ ಮಾತ್ರ ನುಂಗಿ ಮನೆಗೆ ಮನುಷ್ಯನ ಯಾಕೆ ತಲೆ ಅಂತೂ ಸಿಡ್ದು ಹೋಗ್ತೈತಿ. ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ವಸು ಇನ್ನೂ ಎಷ್ಟೆಲ್ಲ ಕಷ್ಟಗಳನ್ನು ಅನುಭವಿಸ್ತಾಳೆ ಅಂತ ನೀವೆಲ್ಲ ನೋಡಬೇಕು ಅಂತ ಹೇಳಿದ್ರೆ ಮರೆಯದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.